ಹಾಯ್, ನಮಸ್ಕಾರ. ನಾನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ವಿಶ್ವವಿಖ್ಯಾತ ಮೈಸೂರು ದಸರಾ ಆರಂಭಕ್ಕೆ ಕೇವಲ ಕೆಲವೇ ತಿಂಗಳು ಬಾಕಿ ಇದೆ. ಈ ಹಂತದಲ್ಲಿ ಪ್ರತಿಯೊಬ್ಬ ಆನೆ ಪ್ರಿಯರು ಕೇಳ್ತಾ ಇದ್ದ ಪ್ರಶ್ನೆ ಏನು ಅಂತಂದರೆ, ಈ ಬಾರಿ ದಸರಾದಲ್ಲಿ ಯಾವೆಲ್ಲ ಆನೆಗಳು ಭಾಗವಹಿಸ್ತವೆ ಅಂತ. ಹಾಗೆ ಇವತ್ತು ಆ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಅಂತಲೇ ಹೇಳ್ಬೇಕಾಗ್ತದೆ. ಹಾಗಾದರೆ ಈ ಬಾರಿ ದಸರಾದಲ್ಲಿ ಯಾವೆಲ್ಲ ಆನೆಗಳು ಭಾಗವಹಿಸ್ತವೆ ಮತ್ತು ಕಳೆದ ವರ್ಷ ಭಾಗವಹಿಸಿದ ಯಾವ ಆನೆ ಈ ಬಾರಿ ದಸರಾದಲ್ಲಿ ಭಾಗಿಯಾಗೋದಿಲ್ಲ ಅಂತಕ್ಕಂಥ ಪ್ರಶ್ನೆಗೆ ಇವತ್ತಿನ ವಿಡಿಯೋದಲ್ಲಿ ಉತ್ತರ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ, ಒಂದು ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ಹಾಗಾದರೆ 2025ನೇ ಸಾಲಿನ ವಿಶ್ವವಿಖ್ಯಾತ ಮೈಸೂರು ದಸರಾದಲ್ಲಿ ಯಾವೆಲ್ಲ ಆನೆಗಳು ಭಾಗವಹಿಸ್ತವೆ ಅಂತ ನಾವು ನೋಡೋದಾದ್ರೆ, ಈ ನಮ್ಮ ಗಜಪಡೆಯ ನಾಯಕನಾಗಿ ಕ್ಯಾಪ್ಟನ್ Abhimanyu, ಇವನಿಗೆ 59 ವರ್ಷ. ಮತ್ತಿಗೋಡು ಆನೆ ಶಿಬಿರದಿಂದ ಈ ಬಾರಿ ದಸರಾದಲ್ಲಿ ಭಾಗಿಯಾಗಲು ಬರ್ತಾ ಇದ್ದಾನೆ. ಸ್ನೇಹಿತರೆ, ಇದಾದ ನಂತರ ಎರಡನೆಯ ಸ್ಥಾನದಲ್ಲಿ ತಕ್ಕಂಥವ್ರು ಯಾರಪ್ಪ ಅಂತಂದ್ರೆ Mahendra. ಇವನ ವಯಸ್ಸು 42 ವರ್ಷ. ಇವನು ಬಳ್ಳೆ ಆನೆ ಶಿಬಿರದಿಂದ ಬರ್ತಾ ಇದ್ದಾನೆ. ಹಾಗೆ ಇವನಿಗೆ ಶ್ರೀರಂಗಪಟ್ಟಣ ದಸರಾದಲ್ಲಿ ಭಾಗಿಯಾಗಿರ್ತಕ್ಕಂಥ ಅನುಭವ ಅನ್ನೋದು ತುಂಬಾ ಹೆಚ್ಚಿದೆ. ಸ್ನೇಹಿತರೆ, ಇದಾದ ಮೇಲೆ ಮೂರನೆಯ ಸ್ಥಾನದಲ್ಲಿ ಬರ್ತಕ್ಕಂಥವ್ನು ಯಾರಪ್ಪ ಅಂತಂದ್ರೆ ಧನಂಜಯ. ಇವನ ವಯಸ್ಸು 45 ವರ್ಷ. ದುಬಾರೆ ಆನೆ ಶಿಬಿರದಿಂದ ಈ ಬಾರಿ ದಸರಾದಲ್ಲಿ ಭಾಗಿಯಾಗಲು ಬರ್ತಾ ಇದ್ದಾನೆ. ಇದಾದ ನಂತರ 53 ವರ್ಷದ ಪ್ರಶಾಂತ, ಇವನು ದುಬಾರೆ ಆನೆ ಶಿಬಿರದಿಂದ ಈ ಬಾರಿ ದಸರಾದಲ್ಲಿ ಭಾಗಿಯಾಗಲು ಬರ್ತಾ ಇದ್ದಾನೆ. ಇವನ ಬಗ್ಗೆ ಹೇಳ್ಬೇಕು ಅಂತಂದ್ರೆ ದಸರಾದಲ್ಲಿ ಭಾಗಿಯಾಗಿರ್ತಕ್ಕಂಥ ಅಪಾರ ಅನುಭವ ಅನ್ನೋದು ನಮ್ಮ ಪ್ರಶಾಂತನಿಗೆ ಇದೆ. ಇದಾದ ನಂತರ ಮತ್ತಿಗೋಡು ಆನೆ ಶಿಬಿರದಿಂದ ಒಬ್ಬ ಬರ್ತಾ ಇದ್ದಾನೆ. ಇವನು ಬರ್ತಾ ಇದ್ದಾನೆ ಅಂತಂದ್ರೆ ಇವನ ಕ್ರೇಜ್ಗೇನು ಕೂಡ ಕಡಿಮೆ ಇಲ್ಲ. ಯಾಕೆ ಅಂತಂದ್ರೆ ಇವನು ಜನರಿಗೆ ಕೊಟ್ಟಿರ್ತಕ್ಕಂಥ ಪ್ರೀತಿ, ಹಾಗೆ ಜನ ಇವನ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ, ಎರಡೂ ಕೂಡ ಏನಪ್ಪ ಅಂತಂದ್ರೆ ಈಕ್ವಲ್ ಆಗಿ ತೂಗುತ್ತೆ. ಅವನು ಯಾರು ಅಂತಂದ್ರೆ 25 ವರ್ಷದ ಫ್ಯೂಚರ್ ಗನ್ ಅಂತಾನೆ ಕರೀತಾ ಇರ್ತಕ್ಕಂಥ ನಮ್ಮ ಭೀಮಾ. ಈ ಬಾರಿ ಭೀಮನು ಕೂಡ ದಸರಾದಲ್ಲಿ ಭಾಗಿಯಾಗ್ತಾ ಇದ್ದಾನೆ. ಸ್ನೇಹಿತರೆ, ಇದಾದ ಮೇಲೆ ಮತ್ತೊಬ್ಬನ ಎಂಟ್ರಿಗೆ ವೇದಿಕೆ ಅನ್ನೋದು ಸಿದ್ಧವಾಗಿದೆ. ಅವನ ಹೆಸರು ಏಕಲವ್ಯ. 40 ವರ್ಷದ ಏಕಲವ್ಯ ಕಳೆದ ಬಾರಿ ವರ್ಷವಷ್ಟೇ ದಸರಾಗೆ ಪದಾರ್ಪಣೆ ಮಾಡಿದ್ದ. ಈ ಬಾರಿ ಕೂಡ ಏಕಲವ್ಯ ಭಾಗಿಯಾಗೋದು ಕನ್ಫರ್ಮ್. ಸ್ನೇಹಿತರೆ, ಇದಾದ ನಂತರ ಮತ್ತೊಬ್ಬನ ಆಗಮನಕ್ಕೆ ವೇದಿಕೆ ಸಂಪೂರ್ಣವಾಗಿ ಸಿದ್ಧಗೊಂಡಿದೆ. ಇವನ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಇವನನ್ನ ಮಿಸ್ಟರ್ ಪರ್ಫೆಕ್ಷನಿಸ್ಟ್ ಅಂತಾನೆ ಕರಿಬೇಕಾ ಅಥವಾ ಮಿಸ್ಟರ್ ಕಂಜನ್ ಅಂತಾನೆ ಕರಿಬೇಕಾ ಗೊತ್ತಾಗ್ತಾ ಇಲ್ಲ. 25 ವರ್ಷದ ಕಂಜನ್ ಈ ಬಾರಿ ದುಬಾರೆ ಆನೆ ಶಿಬಿರದಿಂದ ಮೈಸೂರಿಗೆ ಆಗಮಿಸ್ತಾ ಇದ್ದಾನೆ. ಸ್ನೇಹಿತರೆ, ಇದಾದ ಮೇಲೆ ನಾವು ನೋಡೋದಾದ್ರೆ Abhimanyu ಗೆ ಸಾಥ್ ನೀಡೋದಕ್ಕೆ 2 ಹೆಣ್ಣಾನೆಗಳು ಕೂಡ ಈ ಬಾರಿ ಭಾಗಿಯಾಗೋದಕ್ಕೆ ಸಿದ್ಧಗೊಂಡಿದೆ. ಕಳೆದ 2 ವರ್ಷಗಳಿಂದ ದಸರಾದಿಂದ ಸ್ವಲ್ಪ ರೆಸ್ಟನ್ನು ತಗೊಂಡ್ಕೊಂಡಿದ್ದ ಕಾವೇರಿ ಈ ಬಾರಿ ದಸರಾದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಇದಾದ ನಂತರ ಬಳ್ಳೆ ಆನೆ ಶಿಬಿರದಿಂದ ನಮ್ಮ Mahendra ನ ಸ್ನೇಹಿತೆ ಆಗಿರ್ತಕ್ಕಂಥ ಲಕ್ಷ್ಮಿ ಈ ಬಾರಿ ದಸರಾದಲ್ಲಿ ಭಾಗಿಯಾಗುವುದು ಕನ್ಫರ್ಮ್ ಆಗಿದೆ. ಸ್ನೇಹಿತರೆ, ಇದಾದ ನಂತರ ಇನ್ನೂ 5 ಆನೆಗಳು ಈ ಬಾರಿ ದಸರಾದಲ್ಲಿ ಭಾಗಿಯಾಗ್ತಾ ಇವೆ. ಆ ಆನೆಗಳ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ನೀಡ್ತಾ ಇಲ್ಲಿಗೆ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.